ಈ ಗುಲಾಬಿ ಹೂ ನಿನಗಾಗಿ, ಚೆಲ್ಲುವ ಪರಿಮಳ ನಿನಗಾಗಿ, ಬಾ ಅಂದ್ರ ಬರವಲ್ಲಿ ಕುಶಲ ಫೋನ್ ಹಚ್ಚಿ.
ಓ ಅಜ್ಜ, ಅಯ್ಯಪ್ಪ, ಇಲ್ರಿ ಅಪ್ಪ.
ಯಾವ ಮಗ ನಾವು ಜಾನ ಕೊಡ್ತಾರೆ, ನಾವು ನಂಗೆ ಇದು ಮಾಡ್ತೀವಿ, ಚುಟ್ ಚುಟ್ ಏನಾಗತೈತಿ. ನಿಮ್ಮಲ್ ಒಂದ್ ತಿನ್ನುನು ತಿಂದ ಯಾವ ಬರ್ತಾನ ನೋಡ್ ಮಗ, ಅವ್ನ್ ಪಚಕ್ ಅಂತ ಮಾಳಿಗೆ ಉಗುಳಿ ಬಿಡುದು. ಜೈ ಭೋಲೆನಾಥ್ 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 ಭೋಲೆನಾಥ್. ಅವನಡ ಯಾವ ಗಿರಾಕಿನೂ ಬರವಲ್ಲು. ಅನ್ನೋನ್ ಅದೊಂದ್ ಕಾಕಡಿ ಗಿರಾಕೈತಿ, ನನ್ ಕಾಲೊಂದ್ ಬ್ಯಾನೆ ಆದ್ವಪ್ಪ. ಓಹೋ ಶಿವ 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 ಶಿವ. ಅವನ ನಮ್ ಹಿಮಲ ತಿನ್ನುನು ಯಾರು ಬರ್ಮಟ ಹೊಸ ಗಿರಾಕಿ ಯಾವಿಲ್ಲ. ಇನ್ನೊಂದು 50 ರೂಪಾಯಿ ಆತ ಬರ್ಬರಿ ಆತು. ಇನ್ನೊಂದು 4 ಗಿರಾಕಿ ಬರ್ಬೇಕು. ನನ್ನ ಹಿಮಲ ಭಾಳ ಜೀವ ಚುಟ್ ಚುಟ್ ಏನಾಗತೈತಿ. ಇನ್ನೊಂದು ಹಿಮಲ ಒಂದ್ ತಿನ್ನುನು ತಿಂದ ಯಾವ ಬರ್ತಾನ ನೋಡ್ ಮಗ, ಅವ್ನ್ ಪಚಕ್ ಅಂತ ಮಾಳಿಗೆ ಉಗುಳಿ ಬಿಡುದು. ನಂಗೆ ಹಿಮಲ್ ತಿಂದಿನಿ ತಿಂದಿನಿ ಹಿಮಲ್ ತಿನ್ಕೊಳ್ಳಿ, ಆ ಹಿಮಲ ನೆನಪಾಗತ್ತಾಳ ನಮಗ. ಹಿಮಲಾನ್ ಮಕ ಅಂಕರ್ ಬಾಳ ದಿನ ಆತ್ ನೋಡೇ ಇಲ್ಲ ನಾವು. ಅನ್ನೋನ್ ಇದೊಂದು ಕೂದಲ್ ಕ್ಯಾಪ್ ಒಂದ್ ಸರಿ ಆಗತೈತಿ. ಅವ ಎಂತಾದ್ ಕೊಟ್ಟ ನಾವು ರಗಡ್ ಜಳ ಆಗತೈತಿ, ಕನಸನ್ನು ಬಿದ್ದು ಬಿಟ್ಟತಿ ಅನ್ನೋ ಹಿಮಲಾಂದು. ಹಿಮಲ ಯಾವಾಗ ಬರ್ತಾಳ ಹಿಮಲ, ಹೋಗ್ಲಿ ಬಿಡ್ರಿ. ನೋನ್ ಈಗ ಸಂಜೆ ವ್ಯವಸ್ಥೆ ಮಾಡ್ಕೋಬೇಕು. ಯಾವ ಬರವಲ್ಲು, ಯಾರು ಬರ್ತಾನ ನೋಡ್ಬೇಕಂದ್ರ. ಇಲ್ಲಿಂದ ಬಂತ ಯಾವ್ದು ಬಚಲೇಶ್ವರ ಬರಾಕತ್ತಾನ ಬರಾಕತ್ತಾನ. ಓಂ ಓಂ ನಂದಿಡಿ ನಿಂದಿಡಿ ನಂದಿಡಿ ನಿಂದಿಡಿ ನಂದಿಡಿ ನಿಂದಿಡಿ ನಂದಿಡಿ ನಿಂದಿಡಿ. ಓಂ ಬಚಲೇಶ್ವರ ಬಚಲೇಶ್ವರ.
ಯಪ್ಪ, ನನ್ನಂತ ಬಂಗಾರದ ಹೆಂಡತಿ ಹೂ ಇದ್ದಂಗಿಲ್ಲ ಬಿಟ್ಟು ಹೋಗ.
ಇಲ್ಲಿ ಬಾ.
ಯಾರೋ ಒಬ್ಬ ಅಜ್ಜ ಕುಂತಾನ, ಆ ದಿನಕ್ಕೆ ಕೇಳಿದ ನನ್ನ ಹೆಂಡತಿ ಸೇವೆ ಮಾಡಿದ್ರ ಅವ್ರದ್ದು ಕಾಲ್ ಬಿಡ್ರಿ. ಸ್ವಾಮಿಗಳು ಮಹಾಪುರುಷ ಅದಾರ. ಆಹಾ, ನಮಸ್ಕಾರ ಯಪ್ಪ ಸ್ವಾಮಿಗಳ. ಯಪ್ಪ ಸ್ವಾಮಿಗಳ, ಈ ಹೂವ ತಗೋರಿ, ನನ್ನ ಹೆಂಡತಿ ಬಗ್ಗೆ ಸ್ವಲ್ಪ ಹೇಳ್ರಿ. ಅಜ್ಜ, ಅಜ್ಜ, ನೀವು ಅಜ್ಜ ದೇವ್ಲೋಕ ಹೋಗ್ಯ ನೀವ? ಅಜ್ಜ, ಓ ಅಜ್ಜ.
ಯಾವ ಮಗ ನಾವು ಜಾನ ಕೊಡ್ತಾರ, ನಾವು ನಂಗೆ ಇದು ಮಾಡ್ತೀವಿ, ನಿಮ್ಮವನ್ ಎಬ್ಬಿಸ್ತಿ ನಾವು ಯಾವ್ಲಿ.
ಅಯ್ಯಪ್ಪ, ಇಲ್ರಿ ಅಪ್ಪ. ಅಜ್ಜಾರ, ನನ್ನ ಹೆಂಡತಿ
ಹೇಳ್ಬಕ್ತ, ಹೇಳು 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 ಹೇಳು.
ಯಪ್ಪ, ನನ್ನ ಹೆಂಡತಿ ಬಿಟ್ಟು ಹೋಗಿ 3 ವರ್ಷ ಆತ.
ಹಾ,
ಅದಕ್ಕೆ ನಿಮ್ ಕಡೆ ನನ್ನ ಹೆಂಡತಿ ಬಗ್ಗೆ ಹೇಳ್ತಾ ಕೇಳಾಕ ಬಂದೆ ಅಜ್ಜ.
ಹಿಂಗ್ ಕುಡ್ಕುಡ್ದು ಅಡ್ಡಾಡಿದ್ರ ಮಗನ ಹೆಂಡತಿ ಬಾಳೆ ಮಾಡ್ತಾಳೆ ನಿಮಗನ.
ಇಲ್ಲಪ್ಪ ಅಜ್ಜ, ಅಜ್ಜ ನಾ ಕುಡ್ದಿಲ್ಲ, ಯಾವತ್ಲ ನೋಡಿ ಹೊಲ ವಾಸನೆ ತಗೊಳುದಿಲ್ಲ.
ಹಾ, ಏ ಇಲ್ಲಿ ವಾಸನೆ ಬರಾಕತ್ತೈತಿ, ಕುಡ್ದಿಲ್ಲ ಅಂತಲ್ಲಿ ಮತ್ತೇನ್ ಇಟ್ಟಿ ಏನ್ ಕಿಸಿದಾಗ
ಇಲ್ಲ ಅಜ್ಜ. ಅಜ್ಜ ನಿಮ್ಗಂಗ ಗೊತ್ತಾತು? ನಾ ಕುಡಿದಿಲ್ಲ, ಅದು ಹೊಲ ವಾಸನೆ ತಗೊಳುದಿಲ್ಲ.
ಕೇಳಿನಿ. ಇಲ್ಲ ಕಿಸೆದಾಗ ಇಟ್ಟಿಯಲ್ಲ, ಮತ್ತೆ ಏನೋ ಕಾಣ್ತತಿ.
ಇಲ್ಲ ಅಜ್ಜ, ಹೂ ಐತ್ ನೋಡಿ ಕೈಯಾಗ.
ಹೋಗ್ತಾ ಇಲ್ಲಿ.
ಹಾ
ಯಾರು ನಿನ್ ಹೆಂಡತಿ ಬಗ್ಗೆ ಹೇಳ್ಬೇಕಲ್ಲ?
ಹ್ಞೂ ಅಜ್ಜ.
ಬಚಲೇಶ್ವರ ಬಚಲೇಶ್ವರ, ಈ ನಾಯಿ ನನ್ನ ಮಗಂದು ಭವಿಷ್ಯ ಹೇಳಪ್ಪ. ಏ ನಾಯಿ ಸುಳಿ ಮಗನ, ನಿಂದೊಂದ್ ಸಮಸ್ಯೆ ಆಗೈತಿ ಅಲ್ಲೋ. ಹೇ.
ಇಡಲಿ ಅಲ್ಲಿ ಇಲ್ಲಿ ಹಿಂದ್ ಹೋಗಿ ಇಲ್ಲಿ ಹಿಂದ್ ಇಡದನ್ನ.
ಇಲ್ಲ ಅಜ್ಜ, ನಾ ಕುಡಿದಿಲ್ಲ, ಅದ್ರ ವಾಸನೆ ತಗೊಳ್ಳ ಅಜ್ಜ.
ಅಲ್ಲಲ್ಲೇ ಮಗನ, ನಿನ್ನ ಹಿಂತಿದು ನಿನ್ನ ಹಿಂತಿ ಹೋಗ್ಯಾಳಂತಿ ಬಚ್ಚಿ ಹೋದ ನೀ ಬೋರಿನ್ಯಾಗ ನೀರ್ ಹೆಂಗ ಬರ್ತತೋ ಭಕ್ತ. ತಳಕಂದ್ರ ಕಾಲ್ಸ ಮಾಡ ಕಾಲ್ಸ ಮಾಡ ಕಾಲ್ಸ ಮಾಡ ಮಗ ಹೆಂಡತಿ ಬೇಕು ಆಗ.
ಅಜ್ಜ ಅದ ಓಯಪ್ಪ.
ಬತ್ಲೇಶ್ವರ ಬತ್ಲೇಶ್ವರ. ಆ ಏ ಯಾವ್ಲೇ ಅಲ್ಲಿ ಇಡಿಲಿ ತಾಯಿಲಿ ಅದನ್ನ ಇಲ್ಲಿ ತಾಲಿ.
ಇಲ್ಲ ಅಜ್ಜ, ಅಜ್ಜ ಇದು ಎಳ್ನೀರು ಎಳ್ನೀರು ಎಳ್ನೀರು.
ಏ ತಾಯಿಲಿ ಕುಡಿಬಾರ್ದು ಕುಡಿಬಾರ್ದು. ಹೊಲಸು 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 ತೆಗಿ.
ಯಪ್ಪ ಅಲ್ಲ ಅಜ್ಜ, ಯಪ್ಪ ಅಜ್ಜರೇ, ನನ್ನ ಹೆಂಡತಿ ಬರ್ತಾಳ್ರಿ ಅಪ್ಪ ಈಗ.
ಚಲೋ ಬ್ರ್ಯಾಂಡ ಇಟ್ಟಾನ ಮಗ. ಆ ಅವ ಬರ್ತಾಳ. 1 2 3 4. ಬಚ್ಚಲೇಶ್ವರ. ಏ ನಿನ್ ಹೆಂಡತಿ ಬರೋ ಲಕ್ಷಣದಾಗ ಅದಾಳ, 2-3 ದಿನದಾಗ ಬರ್ತಾಳ.
ಹ್ಞೂನ್ರಿ. ಹ
ಬಂದ್ರೆ ನಿನ್ ಹೆಂಡತಿ ನನ್ನ ಅಂತಿಲ್ ಕರ್ಕೊಂಬ ಮಾಡಿ ಕಳ.
ಯಾಕೆಪ್ಪ ಏನ್ ಮಾಡಿ ಕಳಿಸ್ತೀರಿ ನೀವು?
ಏ ಪಿಂಡ್ರಿಕೆ, ಏ ಮಂಗ್ಯನ ಮಗನ, ಏ ಹಣಂ ಕೊರ್ಕಿ ಬಚ್ಚೆ, ಏ ಆಶೀರ್ವಾದ ಮಾಡಿ ಕಳಿಸ್ತಾನ ಅಂತ ಹೇಳಿ ನೀವು.
ಸ್ವಾಮಿಗಳ ಹಿಂಗಾರ ಹೇಳ್ರಿ, ಎರಡು ಊಟ ಕೌನ್ಸ್ನಾಗ ಬಿಡಾದಿರಿ ನೀವು.
ಹಾ ಏ ನೀ ನಾ ಆಶೀರ್ವಾದ ಅಂತ ಹೇಳಿನಿ ಪಿಂಡ್ರಿಕೆ, ಅಟ್ಟು ಗೊತ್ತಾಗುದಿಲ್ಲ. ಹೋಗ್ ಕರ್ಕೊಂಡ್ ಬರೋ ನಾಳೆ ಮತ್ ಹೊಳಿ ಬರ್ತೀನ ಮಗನ.
ಆಯ್ತ ಆಯ್ತಾ ಸ್ವಾಮಿಗಳ, ಆಯ್ತು ರೀ, ಆಯ್ತು ಸ್ವಾಮಿಗಳ, ಆಯ್ತು ಆಯ್ತಾ ಸ್ವಾಮಿಗಳ.
ಅಲ್ಲ ಕಾಲ್ ಬ್ಯಾನೆ ಯಾವತ್ತತ್ಲಿ ಕಾಡ್ಸಾಕತ್ತಿ.
ಇಲ್ಲ ಸ್ವಾಮಿ,
ಮರಿಬೇಡ ಮರಿಬೇಡ, ನಾಳೆ ರಾತ್ರಿ ಕರ್ಕೊಂಬಾ.
ಹ್ಞೂ ರೀ ಸ್ವಾಮಿಗಳ, ಹ್ಞೂ ರೀ ಸ್ವಾಮಿಗಳ,
ಒಂದಿಟ ಕಮ್ಮಗ ಹತ್ತರ ಎಣ್ಣೆ ಐತಿ ಹಚ್ಕೊಂಡ್ ಬಾ.
ಹ್ಞೂ ರೀ.
ಹಾ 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 ಎಲ್ಲ ಬಂತು. ಇದೇನು ಕಾಕಡ ಗಿರಕ್ಕೆ ರೊಕ್ಕ, ಅಯ್ಯೋ ರೊಕ್ಕನ ಇಸ್ಕೊಲಿಲ್ಲೋ. ಇದೊಂದು ನೀವು ಕೂದಲು ಕ್ಯಾಪ್ ಒಂದ್ ಕೊಟ್ಟಾನ, ಇದೊಂದು ಎಲ್ಲ ಜಳ ಆಗಾಗ್ತತಿ ಇರ್ಲಿ. ಹಾ ಮತ್ತೆ ಯಾವ ಬರವಲ್ಲ ಹೋ ಮಾರಾಯ, ನಾವು ಸಾಕಾಗಿ ಹೋತಪ್ಪ. ನಾವು ಯಾವ ಬರ್ತಾವ ಮತ್ತ ಯಾವ ಚಲೋ ಗಿರಾಕಿ ಬಂದು ಅಂದ್ರ ಅವ್ ಸಂಜೆಗೆ ವ್ಯವಸ್ಥೆ ಆಕತಿ. ನೋಡಿ ಇಲ್ಲೊಂದು ಇಟ್ಟಾನ ಬಾಟ್ಲಿ.
ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚೆಲುವೆ, ನನಗೂ ಕೆಲಸ ಇಲ್ಲ ಬಗುಸಿ ಇಲ್ಲ, ರೊಕ್ಕ ಮಾತ್ರ ಮೊದಲ ಇಲ್ಲ. ನೋನ್ ಸಾಕಾಗೈತ್ ಮರ. ನಮ್ಮಪ್ಪ ನೋಡಿದ್ರ ಹಂಗ ಬೇದ ಬೀಳ್ತತ್ ಮನ್ಯಾಗ. ನೋನ್ ಅದನ್ ಮಾಡ್ಲೆ ಇದನ್ ಮಾಡ್ಲೆ, ಎಮ್ಮಿಗೆ ಮೇವು ತೊಂಬಾಲೆ ಅಂತ ತಿಳ್ಕೊಂಡ್ರ ನಮ್ಗಾರ ಕೆಲಸ ಮಾಡಕ್ ಆಗೋಲ್ತ. ಅವ್ನವ್ನ ಸಾಲಿ ಕಲ್ಕೊಂತ ಅಡ್ಡಾಡಿವಿ, ಈಗ ಬಂದ್ ಹೊಲ್ದಾಗ ಕೆಲಸ ಮಾಡ್ತೀವಿ, ಏನ್ ಮಾಡ್ತೀವಿ? ಅವ್ನವ್ನ ಈ ಸುಳೆ ಮಕ್ಕಳಾರ ನಾವು ಊರಿಗೆ ಬಂದಿವಿ, ಒಬ್ರು ಬರಾಕ ತಯಾರಿಲ್ಲ.
ಏ ಹಿಂಗ ಕುಂತಾನ ಲೇಪ ದೋಸ್ತ, ಮಾಡ್ತಾರ ಬರ್ರವನ.
ಮಾತಾಡ್ಸನ್ರ ನಡ್ರಿ.
ಇಳಿ.
ಎಲ್ಲಿ ಕೂತಾನ್ರಿ ಅವ? ಏನ್ ಹಿಂಗ್ಯಾಕ್ ಕೂತಾನ?
ಯಾಕ್ಲಪ್ಪ ಹಿಂಗ್ಯಾ ಕೂತಿ? ನೀನ್ ಎಲ್ಲೆಲ್ಲಿ ಹುಡುಕ್ಬೇಕು ಹುಡುಕೋತ ಇಲ್ಲಿ ಬಂದೇವ್, ಹಿಂಗ್ಯಾ ಕೂತಿ ಜೋತ್ ಮಾರಿ ಹಾಕೊಂಡ.
ಅವನು ಕೆಲಸ ಇಲ್ಲ ಬಗ್ಸಿಲ್ಲ, ನಮ್ಮ ಅಪ್ಪ ಮನ್ಯಾಗ ಅವ್ನವ್ನ ಬೇಯಾಕತ್ ಬಿಟ್ಟಾನ. ಅದಕ್ಕ ಸುಮ್ ಬ್ಯಾಸರತಿ, ಅವ್ನ ನಾಳೆ ಐತ, ಅದಕ್ ಸುಮ್ ಬಂದ್ ಮನೆ ಕುಂತಿದ್ವಿ ಮಾರ.
ಯಾಕೆ ವಿಚಾರ ಮಾಡ್ತಿಲ್ಲ ಯಪ್ಪ? ಒಂದ್ ಮನಗಂಡ ದೊಡ್ಡ ಪ್ಲಾನ ಮಾಡೀನಿ.
ಹೌದನೇ?
ಹಾ.
ಏನ್ರಿ ಅಂತ ಪ್ಲಾನ್?
ಏ ಭಾರಿ ಐತಿ ಪ್ಲಾನ್ ಅದ.
ಹೌದಾ? ಹಾ
ಮ್ಯಾಗಿನ್ ಮಲೈ ಸಾವ್ಕಾರದು ಬನ್ನಿ ಹಿಡ್ದ ಬಡ್ಡ್ಯಾಗ 3 ನಿಧಿ ಇದಾವಂತ.
ಹಾ ಹೌದನೇ?
ಹಾ ಹೇಳ್ಯಾರ. ಮತ್ತ ಅದಕ್ಕ ನಾವು ಹೋಗುನ ಮಾಡ್ಕಿಸ್ ಏನ್ರ ಮಾಡಾಕ್ ಬರ್ತತಿ.
ಲೈಫ್ ಸ್ಟಾರ್ ತಗೊಂಡು ಹೆಂಗ್ಲೇ ನೀನು ಹೆಂಗ್ ವಿಚಾರ ಮಾಡ್ತಿ?
ಏ ಹಿಂಗ ಹೇಳ್ತಾರ ನೀವ್ ಕರೇನೆ?
ಹೇಳು, ನಾನು ಕೇಳಿನ ಮಾನ್ಯ ಐತೆ ಅಂದಾರ, ಅದೊಂದಿಟ್ಟ ವಿಚಾರ ಮಾಡೋಣ ಅದನ್ನ.
ಹಾ
ಹೌದಾ? ಏ ಅದ್ ನಮ್ಮಂತರ ಎಲ್ಲಿ ತೆಗಿಯಾಕತ್ತೈತಿ ಲೇಪ ಅವನವನು. ಅದಕ್ಕೆಲ್ಲ ಮಾಟ ಮಂತ್ರ ಏನೇನೋ ಮರಿ ಕೊಯ್ಬೇಕಂತ ಕೋಳಿ ಕೊಯ್ಬೇಕಂತ ಎಣ್ಣೆ ಲೇಪ ಅವನವ್ನು ಮೊದ್ಲೇ.
ಏ
ಹಾ
ನಮ್ ಊರಿಗೊಬ್ಬ ಸ್ವಾಮಿ ಬಂದಾನ, ಬಾಬಾ ಬಾಬಾ ಬಂದಾನ.
ಹೌದಾ? ಏನಂತ ನೀವ ಬಾಬಿ ಬಾಬಾ ಸ್ವಾಮಿ.
ಅವನ್ ಬಾಬಾ ಹಾ ಹಾ ಅವನ್ ಕಡೆ ಒಂದ್ ಹಣ್ಣ ನಿಂಬೆ ಹಣ್ಣ ಏನ್ರ ಒಂದ್ ಮಂತ್ರಿಸ್ಕೊಂಡ ತಕ್ಕೊಂಡ್ ಬಿಡುನು.
ಹಾ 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 ಹೌದಾ?
ರಾಯ್ ಸ್ಟಾರ್ ಕಾರ್ ನಾವ ಕಿಂಗ್ ಮಾಡೋಕ ಆಗುನು.
ಮೂಲೆ ಮತ್ತ ಅಂತ ತೆಗ್ಯಾಕ ಹೋಗಿ ನಾವು ನಮ್ಮನ್ನ ಸಿಗಿಸಿಟ್ರ ಮತ್ತ ಅದೇನ ಅಂತಂದ್ರಲ್ಲ.
ಏನ್ ಆಗೋದಿಲ್ಲ, ಅದಾನ ಅಲ್ಲಿ ಹೋಗುನು.
ಹೌದಾ?
ಹಾ ಭಾರಿ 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 ಅದಾನ.
ನೋಡೋಣ ಬರ್ರಿ. ಮತ್ತ ಯಾರಿಗೆ ಹೇಳ್ಬೇಡ್ರಿ, ಯಾರಿಗೆ
ಇಲ್ಲ
ಹಂಗ ಗೋವಾ ಟ್ರಿಪ್ಪಿಗೆ ಹೋಗೋಣ.
ಹೇಳ್ಬೇಡ್ದ. ಕೇಳಿಲಿ, ನಾಲ್ಕು ಮಂದಿ ಗುಂಪ್ನಾಗ ಇರ್ಬೇಕದ.
ಹಾ ಯಾರಿಗೂ ನೀವು ಯಾರಿಗೂ ಹೇಳಕ್ ಹೋಗ್ಬೇಡಪ್ಪ ಮತ್
ಹೇಳ್ತ್ರಿ, ಯಾರಿಗೆ ಗೊತ್ತಪ್ಪ
ಯಾರು ಹೇಳಂಗಿಲ್ರಿ
ದೋಸ್ತ.
ಅಂದ್ರ
ಹಾ ನೀನು ಯಾರಿಗೂ
ನಾವು, ಯಾರು ಹೇಳಂಗಿಲ್ರಿ.
ಮತ್ತ
ಯಾರಿಗೆ?
ಹೇಳ್ಬೇಡ ದೋಸ್ತ.
ನಮ್ ಮಂದಿಗೆ ಹೇಳಿ ಕಿಶನ್ ಮತ್ತ ಚಾಪ್ ಚಪ್ಪಲೆ ಬಡಸ್ತಾರ ಮತ್ತ.
ಆತ
ಏ
ಆತ ಆತ.
ಯಾರಿಗೆ ಹೇಳ್ಬಾರ್ದ.
ಹೌದ್ರಿ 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 ಹೌದ್ರಿ,
ಹಾ ಹಾ
ಬರ್ರಿ ಹಂಗ
ಅಷ್ಟ ಮಾಡಿ ನೋಡ್ರಿ ನಾವು.
ನಡ್ರಿ ಹಂಗಾರ.
ಬರ್ರಿ.
ನಡ್ರಿ ಹೋಗೋಣ ನಡ್ರಿ.
ಹಾ
ಸ್ವಾಮಿ ಹುಡ್ಕೊಂಡ್ ನಾ ಬಂದೇವಿ, ಸ್ವಾಮಿನ ಗೂಟನ ಕಾಣತೈತಿ.
ಸ್ವಾಮಿನಿಲ್ಲ ಬೂಟಟ ಇಟ್ಟು ಏನಲ್ಲಿ ಎಲ್ಲಿ ಹೋಗಿರ್ಬೇಕವ?
ಇಲ್ಲಿ ನೋಡ ಎಲ್ಲಿ ಹೋಗಿರಪ್ಪ ನೋಡೋಣ ಬಾ.
ಬನ್ನಿ ಮುಂದೆ ಬರ್ರಿ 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 ನೋಡೋಣ ಬರ್ರಿ, ಎಲ್ಲ ಹುಡ್ಕಾನ.
ಇವರಲ್ಲೇಪ ಡೊಂಗಿ ಬಾಬಾರ್
ನಮಸ್ಕಾರ ಢೋಂಗಿ ಬಾಬಾರ್.
ಹೌದಾ?
ಹಿಮಾಲಯದಿಂದ ಬಂದಾರ.
ಸಾಮಾಡ್ಲಿಪ್ಪ ಮಾರ,
ಸಮ ಸಮ
ಊಟ ಮಾಡಿ ಗಿಡ ಅಂತೀನಿ ನಾನು.
ಬಾಬಾರ್ ಗೂಟ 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 ಐತೆ,
ಊಟ ಮಸ್ತ್ ಐತಪ್ಪ ಗೂಟ.
ಎಂತ ಗುಟ್ರಿ?
ಗೂಟ ಭಾರಿ.
ಇದ ಗೂಟ ತಗೊಂಡ್ ಗೋವಾಕ್ ಹೋಗೋಣ.
ಊಟ ತಗೊಂಡ್ ಗೋವಾಕ್ ಹೋಗೋಣ.
ಹಾ ಹೋಗೋಣ.
ಹಾ ಎಲ್ಲಿ ಬಿಡ್ತೀವೋ ದೋಸ್ತ?
ಎಲ್ಲಿ ಬಡಿದ್ ಹೋಗ್ಯದನ್ನ?
ಸಮುದ್ರ ಉಸುಕ್ನ್ಯಾಗ.
ಹೌದಾ?
ಹೇಳಾಕ್ ಕುಂದ್ರಾಕು ಬಿಡುದಿಲ್ಲಪ್ಪ. ನೋನ್ ಹಡ ಬಂತಡ್ರಿ, ಬೂಟ್ಲೆ ಬಿಡ್ದಾರ. ಇಲ್ಲೊಂದು 3-4 ಮಂದಿ ಯಾರ್ಯಾರು ಬಂದಂಗ ಅದಾರ. ನೋನು ಸಾಕಾಗ್ಬಿಟ್ಟಪ್ಪ. ಗೋ ಅದನ್ನ ಮೊದಲು ಮೊದಲು ಕೆಲಸ ಆಗ್ಲಿ, ಮೊದಲು ಕೆಲಸ ಆಗ್ಬೇಕಂತ, ಆಮೇಲೆ ಮನಸ್ಸು ಆಗ್ಬೇಕಂತ. ಅಲ್ಲ ಅಲ್ಲೇ ಹೊಕ್ಕಿನ ತಡಿ ಮಕ್ಕಳಿಗೆ ಅವ್ರಿಗೆ ತೀರ್ಥ ಬಂದ್ ತಡಿ ಬಂದಾರ ಹಂಗು. ಇವತ್ತು ತೀರ್ಥದ ನೀರಂತ ಕೊಟ್ಟು ಬಿಡ್ತೀನಿ ಅವ್ರಿಗೆ ತೀರ್ಥ. ಪ್ರಾರಬ್ಧ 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 ಪ್ರಾರಬ್ಧ.
ಏನ್ರಿ ಆಚಾರ ಎಲ್ಲಿ ಹೋಗಿದ್ರಿ? ನಿಮ್ಮನ್ನ ಹುಡ್ಕಾಡಕತ್ತು, ನಿಮ್ ಗೂಟ ಆಟ ಕಾಣಕತ್ತೈತಿ.
ಮತ್ತೆ ಏನ
ನಿಮಗೂ ಬರ್ತೈತನ್ರಿ ಇದ್ರಿ ಇದು? ನಿಮಗೂ ಬರ್ತೈತ್ರಿ?
ಏ ನಾ ಎದಕ್ ಹೋಗಿದ್ನಿ?
ಎದಕ್ಕೂ ಐತ್ರಿ?
ಪ್ರಾರಬ್ಧ, ನಾನು ಅಲ್ಲೇ ಪೂಜೆ ಕೂತಿದ್ದೆ.
ಈ ವೇಷ ಹಿಂಗ್ ತಗೊಂಡ್ ಪೂಜೆಕ್ ಹೋಗುದ್ರಿ?
ಹೌದ್ ಹೌದ್ ಹೌದ್.
ಅದಾರ ಪೂಜೆ ಕೂತಿರ್ಬೇಕು ಅವ್ರು. ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತೇಳಿ.
ಹಾ, ಜಪ ಮಾಡ್ತಾ ಇದ್ದಿ,
ಹೌದ್ ದೋಸ್ತ, ಹೌದು
ಹಾ ಅಲ್ಲಿ ಕುಂತ್ಕೊಂಡ್ ಹೇಳ್ತಿರ್ಬೇಕು ಅವ್ರು.
ಜಪ ಮಾಡಾಕ್ತಿದ್ನಿ. ಹಾ
ಹೌದ್ ದೋಸ್ತ.
ಹೌದೌದು.
ನಾವ್ ನಿಮ್ ಶಿಷ್ಯರ್ ಬಂದೇವ್ರಿ ಆಚಾರ.
ಗೊತ್ತಾಯ್ತು ಗೊತ್ತಾಯ್ತು. ಅಲ್ಲಿ ಕೂತ ನೋಡಿದ್ ನಾನು ಜಪ ಮಾಡುವ ಹೊತ್ನಾಗ ನನಗ ನಿನ್ ರಾತ್ರಿ ಕನಸ್ನ್ಯಾಗ ಬಂದಿದ್ರಿ ನೀವು.
ಹಾ
ನಿಮ್ ಕೂತ ಜಪ ಮಾಡಕ್ ಕನಸ್ನ್ಯಾಗ ಬಂದಿದ್ದೇನ್ರಿ?
ಹೋ, ಕನಸ್ನ್ಯಾಗ ಬಂದಿದ್ರಿ.
ಓ ಬಾಳ್ ಪವಾಡ ಪುರುಷರ ಅದಾರ ದೋಸ್ತ, ಪವಾಡ ಪುರುಷರ ಅದಾರ.
ಹಾ,
ಏ ಆಯ್ತಪ್ಪ.
ನನಗ್ ಬಂದಿಲ್ಲಲ್ರಿ
ಏ
ಯಾವ್ದು
ನಾನು ಸುಮ್ಮನೆ ಮಾರ, ಏನ್ ನಿನ್ನೆ ಗಂಟೆ ಬಿದ್ದಿ ಬಾ. ಏ
ಕನಸ್ನ್ಯಾಗ ಬಂದಿಲ್ಲ? ಇವತ್ ರಾತ್ರಿ ಬರ್ತದ ಮೊಮ್ಮಗನ.
ಕೇಳಿಲಿ
ತೀರ್ಥ ತಗೋರಿ, ತೀರ್ಥ ತಗೋರಿ, ತೀರ್ಥ ತಗೋರಿ, ಕೈ ಮಾಡ್ರಿ ಎಲ್ಲಾರು.
ತೋರಿ ತೋರಿ.
ಓಂ ಓಂ ಬಚಲೇಶ್ವರ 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 ಬಚಲೇಶ್ವರ. ಹ ಹ ಹ ಹ ಹ ಬಚಲೇಶ್ವರ.
ಏ
ಏ ಉಪ್ಪು ಅಲ್ರಿ ಅದಾರ ಇವು.
ಏ ಅವು ನಾವು ತಪಸ್ ಕೂತಿರ್ತೀವಲ್ಲ, ತಪಸ್ ಕೂತಾಗ ಅವು ಬಹಳ ದಿವ್ಸದ್ದು ನಮ್ಮ ಜಟದಾಗಿನೂ ಬೆವ್ರ ನೀರ್ ಬಿದ್ದಿರ್ತೈತಲ್ಲ, ಅದಕ್ಕೆ ಹಂಗ ಮಾಡ್ತದೀವಿ ಜಟಾಧಾರಿಗಳು.
ಉಪ್ಪು ಅದಾವ್ರಿ ಇವು.
ಏನಾಗಂಗಿಲ್ಲ. ಈಗ ಸದ್ಯ ಏ ಪ್ರಾರಬ್ಧ ನನ್ನ ತೀರ್ಥಕ್ಕೊಪ್ಪದವ ಅಂತ ಹೇಳಿ ಅಂದಲ್ಲ, ಯಾವವ ಇವ?
ಇವನರಿ ಈ ಹೋಗಲಿಯಪ್ಪ ಹೋಗ.
ಏ ಬಾಯಲಿ ಮಾಮ, ಕಲ್ಸ ಮಾಡ್ ಕಲ್ಸ ಮಾಡ್ ಕಲ್ಸ ಮಾಡ್, ನಡಿ ನಡಿ ನಡಿ.
ಏನ್ ಸ್ವಾಮಿಗಳು ಯಾರು ಬಿಡಿ ಆಗ್ತಾರ.
ಒಪ್ಪಪ್ಪದ ಅಂತ ಒಪ್ಪ ಅವು ತೀರ್ಥಲೇ. ಹಿಮಾಲಯ ಪರ್ವತದಾಗ 70 ವರ್ಷ ತಪಸ್ಸ, ಚೂಜಿ ಮೇಲೆ ಒಂಟಗಾಲಲ್ಲಿ ನಿಂತ ತಪಸ್ಸು ಮಾಡಿ ಆ ನೀರನ್ನು ತಂದಿನಿ ಭಕ್ತ.
ಯಪ್ಪಾರ ಅಪ್ಪಾರ ತಪ್ಪಾತ್ರಿಯಪ್ಪ, ನಮ್ ತಪ್ಪಾತ್ರಿಯಪ್ಪ.
ಹಾ, ಮತ್ತ ತೀರ್ಥ ಉಪ್ಪಪ್ಪದವನ ಕಾಲ್ಸ ಮಾಡ್ರಿ ಕಾಲ್ಸ ಮಾಡ್ರಿ ಕಾಲ್ಸ ಮಾಡ್ರಿ.
ಇಲ್ಲ ಇಲ್ಲ ಅವ್ರಿ, ಇಲ್ಲ ಸೀವೆ ಅದಾವ್ರಿ, ಸೀವೆ ಅದಾವ್ರಿ, ಸೀವೆ ಅದಾವ್ರಿ, ಸೀವೆ ಅದಾವ್ರಿ.
ಏ ಕಾಲ್ಸ ಮಾಡಿ. ಏ ನೀ ಬಾ ಇಲ್ಲಿ, ನೀ ಬಾ ನೀ ಬಾ ನೀ ಬಾ, ಇತ್ತೈತವಾ ಇತ್ತೈತವಾ,
ನೀ ಬಾ ಮುಂದಕ್ ಬಾ, ಮುಂದಕ್ ಬಾ.
ಮುಂದೆ ಹೋರಿ.
ನಡಿ ನಡಿ. ಏ ನೀನು ಬಾ ನೀನು ಬಾ, ಏ ನಡಿ ನಡಿ, ಏ ನೀನು ಬಾ.
ಸ್ವಾಮಿ ಸ್ವಾಮ್ಯಾರ
ಒಪ್ಪಪ್ಪದವನ ತೀರ್ಥ ಚಲೋದವ, ಮನಗಡ ಕುಡಿಸಿ ನಳ್ಳ ಮುಗಿ ತೀರ್ಥ.
ಇಲ್ಲ ಇಲ್ಲ ಸೀವೆ ಅದಾವ್ರಿ, ಮಸ್ತ್ ಅದಾವ್ರಿ.
ಸ್ವಾಮಿಗಳ, ನಮ್ದು ನೀವು ಬಡದರ ಬಡೀರಿ, ಹೊಡೆದರ ಬಡೀರಿ, ಏನಾರ ಮಾಡ್ರಿ, ನಮ್ದೊಂದ್ ದಗದ ಐತಿ ಮಾಡ್ಕೊಡ್ರಪ್ಪ, ನಿಮ್ ಪುಣ್ಯ ಬರ್ತೈತ್ರಿ ಸ್ವಲ್ಪ.
ಹಾ ಹಾ, ಏನದ
ಏ ಹೇಳ ನಾನು ಹೇಳ
ಹಾ ಹೇಳಿ ನೀನೇ ಹೇಳ್ಬಿಡು.
ಬರ.
ಹೇಳು.
ಅಲ್ಲಿ ಮ್ಯಾಗಿನ ಮನಿ ಮಲ್ಲನಗೌಡ್ರ ಅದಾರಲ್ರಿ, ಅವ್ರ ಬನ್ನಿ ಗಿಡ ತಳಗ 3 ನಿಧಿ ಅದಾವಂತ್ರಿ.
ಹ್ಮ್ ಹ್ಮ್
ಈ ಸೊಳ ಮಕ್ಳು ಹೇಳ್ಯಾರ ನನಗ. ಅದಕ್ಕ ಮತ್ ಏನಾರ ತೆಗಿ ವ್ಯವಸ್ಥೆ ಏನ್ ಸ್ವಲ್ಪ ಹೇಳ್ತಾರ ಅನ್ನೋದು ಹೆಂಗಂತ ಹೇಳಿ
ಆಯ್ತು, ಸರಿ ಸರಿ.
ಕೇಳ್ಬೇಕ್ರಿ, ಆಗ್ಬೇಕ್ರಿ ಕೆಲಸ ಮತ್ತ.
ಇವೆಲ್ಲ ಬಕ್ರಗಳೆಲ್ಲ ಚಲೋ ಸಿಕ್ಕಾವ್ಕರೆ. ಇವ್ನ ಹೆಂಗ್ ಮಾಡ್ಬೇಕಂದ್ರ ಚಲೋ ತಗ ಮಾಡ್ತಾನೆ ಇವ್ರನ್ನ. ಬಚ್ಚಲೇಶ್ವರ ಬಚ್ಚಲೇಶ್ವರ ಬಚ್ಚಲೇಶ್ವರ. ಈಗ ಒಂದು ಮಾತು ಹೇಳ್ತೇನೆ ಕೇಳ್ರಿ. ಬನ್ನಿಗಳದ ಬುಡಕ್ ಎತ್ತ ಲಂಬ ಎತ್ತ ಪಿಂಡ,
ಎತ್ತ ಲಂಬ ಎತ್ತ ಪಿಂಡ ಆತ್ರಿ ಯಪ್ಪ.
ಎತ್ತ ಲಂಬ ಎತ್ತ ಪಿಂಡ,
ಏನ್ರಿ
ಅಂತವು ಬಂಗಾರ ಚಿನಿ.
ಬಂಗಾರ ಚಿನಿ.
ಬಂಗಾರ ಚಿನಿ, ಎತ್ತ ಲಂಬ ಎತ್ತ ಪಿಂಡ.
ಹಾ ಹಾ, ತುದಿ ದಪ್ಪ ಇರ್ಬೇಕ್ರಿ ಹಂಗಾರ ಅದ.
ಏ ಮನಗೊಂಡ ಎತ್ತದಿ. ಹಂ ಬಚ್ಚಲೇಶ್ವರ. ತಟ್ಟ ಸ್ವಾಮಿಗಳು ಎಲ್ಲ ತಟ್ಟ ಸ್ವಾಮಿಗಳು ಅಂತ ಹೇಳಿನಿ. ಈ ಮಕ್ಕಳಿಗೆ ಒಂದು ಏನಾರ ಒಂದು ಹೇಳ್ಬೇಕಲ್ಲ. ಓಹೋ ಹೋ ಹೋ, ಮೊನ್ನೆ ಒಂದು ಹುಡುಗಿದು ಅಂತಲ್ಲಿ ಮಚ್ಚೈತಿ ಅಂತ ಹೇಳಿದ್ನಿ. ಮಚ್ಚಿದ್ದಿದ್ದು ಹುಡುಗಿನ ಕರ್ಕೊಂಬರ್ರಿ, ನಿಮಗ ಗಂಟು ಸಿಗ್ತತಿ, ನಿಧಿ ಸಿಗ್ತತಿ ಅಂತೇಳಿ ಈ ಮಕ್ಕಳಿಗೆ ಹೇಳಿ ರೊಕ್ಕ ಸುಲಿದು ಇಲ್ಲಿದ್ದ ಊರಿಂದ ಬೇರೆಯವ್ರಿಗೆ ಪಲಾಯನ ಮಾಡಿದ್ರ ಎಂತ ನಶೀಬೋ ನಶೀಬೋ. ಆಂಬ ಬಚ್ಚಲೇಶ್ವರ ಬಚ್ಚಲೇಶ್ವರ. ಈ ತಟ್ಟ ಸ್ವಾಮಿಗಳು, ಏ ಭಕ್ತ, ಈ ತಟ್ಟ ಸ್ವಾಮಿಗಳು ನಿಮಗೊಂದು ಆಶೀರ್ವಾದ ಮಾಡಿ ನಿಮಗ ಎತ್ತ ಲಂಬ ಎತ್ತ ಪಿಂಡ ಬಂಗಾರದ ಚಿನ್ನಿ ಹತ್ತುವಂಗ ಮಾಡ್ತಾನ.
ಹಾ ಹೇಳ್ರಿ ಪರ. ನೋಡ್ರಿ. ಹಾ
ಆದ್ರ ಒಂದು ಸಮಸ್ಯೆ ಅದ.
ಏನ್ರಿ?
ಹೇಳ್ರಪ್ಪ.
ಹಾ ಹಾ ಹಾ
ಏನು ಸಮಸ್ಯೆಪ್ಪ ಅಂದ್ರ ಒಂದು ಎತ್ತರ ಗಿಡಕ, ಹಾ,
ಎತ್ರ ಗಿಡಕ ಇದೇನ್ ಎತ್ರ ಗಿಡಕ ರೀ? ಗಿಡ್ಡ ಹೇಳ್ಬೇಕು, ಎತ್ರ ಹೇಳ್ಬೇಕು.
ದಪ್ಪಗ ತೆಳ್ಳಗ ಒಂದು 3 ಪುಟಿನ ಒಂದು ಹುಡುಗಿ ಸಿಗ್ತತಿ.
ಹೌದಾ? ಹಾ, 3 ಫೂಟ.
3 ಪುಟಿನ ಒಂದು ಹುಡುಗಿ ಸಿಗ್ತತಿ. ಆ ಹುಡುಗಿಗೆ ಒಂದು ಮಚ್ಚಿ ಐತಿ.
ಓ ಮಚ್ಚಿ
ಏನೈತಿ?
ಏ ಕೇಳಿಲ್ಲ ಕೇಳಿಲ್ಲ, ಮಚ್ಚಿ ಅಂತ ಯಪ್ಪ, ಏ ಮಚ್ಚಿ ತಗೊಂಡ್ ಬಡ್ದಾರ ಏನು? ಹೆಂಗ್ ಹೆಂಗ್ ಕಂಡು ಹಿಡಿದದನ್ನ?
ಏ ಮಚ್ಚ ಅಂದ್ರ ಕಾಲಾಗಿನ ಮಚ್ಚಲ್ಲ ಕಣೋ, ಕಾಲಾಗಿನ ಮಚ್ಚಲ್ಲ, ಮಚ್ಚಿ ಮಚ್ಚಿ ಮತಿ ಮತಿ ಏನಂತಾರ? ಹಾ,
ಅದು ಬೆಳಂದಿರ್ತತಲ್ರಿ.
ಹೇಳ್ರಿಪ್ಪ, ತಿಳಿಸಿ ಹೇಳ್ರಿ ಒಂದಿಟ್ಟು.
ಬೆಳ್ಳಗಲ್ಲ ಕರ್ರಗಿರ್ತತಿ, ನಿನ್ ತಲೆಯಾಗಿರ್ತತಿ ಬೆಳ್ಳಗ.
ಕರ್ರ.
ಹಾ, ಆ ಹುಡುಗಿನ ಕರ್ಕೊಂಬರ್ಬೇಕು.
ದೋಸ್ತ ಸ್ವಾಮಿ
ಹಾ
ಆ ಹುಡುಗಿನ ಕರ್ಕೊಂಬಂದು ನನ್ನ ಹತ್ರ ಕರ್ಕೊಂಬಂದು ನೀವು ಬನ್ನಿ ಗಿಡದ ಬುಡ್ಡಕ್ಕ
ಹ್ಮ್ ನಂದೇನೈತಿ ಹಿಡಕ್?
ಇಲ್ಲ, ನಿಂದ್ ಹಿಡಕಲ್ಲ ನಂದ್ ಹಿಡಕ್,
ಹಾ
ಸುಂದರ
ನಂದ್ ಹಿಡ್ಕೋ, ಬನ್ನಿ ಗಿಡದ ಬುಡಕ್ಕಲ್ಲ ನಂದ್ ಹಿಡ್ಕೋ, ಬನ್ನಿ ಗಿಡ ಬುಡಕ್ಕ ಅಲ್ಲಿ ಕೂತ ನಾವು 21 ದಿನ ತಪಸ್ ಮಾಡಿ ನಾವು ಒಂದು ವರ ಪಡ್ಕೊಂಡ್ ಬಂದಿದ್ದೀನಿ.
ಹಾ ಹಾ 20. ಹಾ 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 ಹಾ
ಬನ್ನಿ ಗಿಡದ ಬುಡಕನೆ ಕೂತು ಜಪ ಮಾಡ್ತೀನಿ, ತಪ ಮಾಡ್ತೀನಿ. ಆ ಗಿಡ್ಡ ಹುಡುಗಿನಲ್ಲಿ ಕುಂದ್ರಿಸಿ ಪೂಜೆ ಕುಂದ್ರಿಸಿದ್ರ ನಿಮಗೊಂದು ಎತ್ತ ಲಂಬ ಎತ್ತ ಪಿಂಡ ಬಂಗಾರ ಚಿನಿಗಳು ಸಿಗ್ತಾವ್.
ಹಾ ಎತ್ತ
ಹಾ, ನಿನಗ್ 4, ನಿನಗ್ 4, ನಿನಗ್ 4, ಇವಂಗ 6,
ಹಾ
ಏ ನನಗ ಆರ್ ಬೇಡ, ನನಗ ನಾಲ್ಕೇ ಇರ್ಲಿ. ಇವ್ ನಾ
4 4 4 4. ನನಗ ನಿನಗ್ 3 ಸಿಗ್ತಾವಲ್ಲಿ, 3 ಸಿಗ್ತಾವ.
ಹಾ
3 ನಮ್ಮವ ಪಿಂಡ ಅದಾವ.
ಹಾ ಏನ್ ಮಾಡ್ಬೇಕು ಹೇಳ್ರಿ
ಈಗ ಏನ್ ಮಾಡ್ಬೇಕ್ರಿ ನಾವು?
ಈಗ ಆ ಹುಡುಗಿನ ಕರ್ಕೊಂಡ್ಬಂದು ನೀವು ನನಗ್ ತೋರಿಸ್ಬೇಕು.
ವಿಚಾರ. ಹಾ
ಆಯ್ತ್ರ.
ಬನ್ನಿ ಗಿಡದ ಬಡ್ಡ್ಯಾಕ ನಾವು ಬಂದ್ ಕೇರಿಂದ ಪೂಜೆ ಮಾಡ್ತೀವಿ.
ತೋರಿಸಿ ಹೋದ್ರ ಅರ್ಧ.
ಪೂಜೆ ಮಾಡ್ತೀರಿ
ನಾವು ಎಷ್ಟು ವರ್ಷ ತಪಸ್ ಮಾಡೀವಿ?
ಅಲ್ರಿ? ಪೂಜೆನ ಮಾಡ್ತಿರೋ ಪೂಜೆ ಮಾಡ್ತಿರೋ?
ಪೂಜಾ ಮಾಡ್ತೀವಿ.
ಪೂಜೆ ಅನ್ನಾಕತ್ತಾರಲ್ರಿ ಅವ್ರ.
ಪೂಜಾ ಪೂಜಾ
ಪೂಜಾ ಪೂಜಾ ಪೂಜಾ
ಅಲ್ರಿ ಸ್ವಾಮಿಗಳ,
ಯಾರಿಗ್ ಮಾಡ್ತೀರಿ ಸ್ವಾಮಿಗಳ?
ಪೂಜೆ ಪೂಜೆ ಅರ್ಥಾರ್ಥ ಅರ್ಥಾರ್ಥ ಅರ್ಥಾರ್ಥ
ಪೂಜೆ
ಇವ್ರ ಪೂಜೆ ತಳಪ್ಪ, ನೀವ್ ಏನ್
ನಾವು ಪೂಜೆ
ಅರ್ಥಾರ್ಥ
ಹೇಳ್ತೀರಪ್ಪ, ಚಂದ ಕೇಳ್ರಿ.
ಸ್ವಾಮಿಗಳ ನಮ್ಮೂರ
ಅರ್ಥಾರ್ಥ ಪೂಜೆ ಮಾಡ್ತೀವಿ.
ಹಾ
ಈಗ ಹೊಡದ್ ಹೇಳ್ರಿ.
ನೀವು ಪೂಜಾ ಅಂದ್ರಿ, ನಮ್ಮೂರ ಪೂಜಾ ಅನ್ನೋ ಹೆಸರೇ ಯಾರು ಇಲ್ಲ ಮಂದಿ.
ಹಿಂಗ ಪೂಜೆ ಮಾಡೋರಲ್ಲಪ್ಪ, ನಾವು ಪೂಜೆ ಮಾಡ್ತೀವಿ.
ಹೌದು ಹೌದು.
ಪೂಜೆ ಮಾಡ್ತೀರ?
ಮಾಡಿ ನಿಮಗ ಬಂಗಾರ ಚಿನ್ನಿ ಬೇಕಲ್ವ? 12 ಹೇಳ್ಬೇಡ್ರಿ.
ಹಾ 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 ಬೇಕು ಬೇಕು.
ಹಾ, ಸಾಮಾರಿ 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 ಸಾಮಾರಿ. ಆಶೀರ್ವಾದ ಆಶೀರ್ವಾದ ಆಶೀರ್ವಾದ. ಈಗ ಹೋಗ್ರಿ. ಈಗ ಒಟ್ಟು ಏನ್ರ ಖರ್ಚಿಗಿದ್ರೆ ಕೊಟ್ಟು ಹೋಗ್ರಿ. ನಾವು ಜಪ ತಪ ಮಾಡಿ 70 ವರ್ಷ ಚೂಜಿ ಮೇಲೆ ಗಜ್ಗ ಇಟ್ಟಕೆರಿಂದ ಗಜಗದ ಮೇಲೆ ನಿಂತ 70 ವರ್ಷ ತಪಸ್ ಮಾಡೀವಿ.
ಅಲ್ಲ ಅದು
ಆ ಚೂಜಿ ಚುಚ್ಚಿಲ್ಲನ್ರಿ ಅದ?
ಏನ್ರಿ
ಪೂಜೆ ಯಾಕೆ ಸಿಗಿರ್ತತಿ? ಚೂಜಿ ಮೇಲೆ ಗಜ್ಗ ಇಟ್ಟಿವಿ ನಾವು.
ಅದು ಹೆಂಗ್ ಗಜ ನಿಂತೈತಿ, ಚೂಜ್ ಹೆಂಗ್ ನಿಂತದ, ಚುಚ್ಚಿರ್ಬೇಕ್ರಿ ಸ್ವಲ್ಪ.
ನಾವ ನಿಂತ ತೊಂದ್ರೆ ನೀನು ನಾ ರಾತ್ರಿ ಬಾ ನಿನಗೆ ತೋರಿಸ್ತೀನಿ.
ರಾತ್ರಿ ಅಂತಪ್ಪ ಬ್ಯಾಡ ಸುಮ್ರ ಆಯ್ತಾಡ್ರಿ ಸ್ವಾಮಿಗಳ, ಆಯ್ತಾಡ್ರಿ, ನಾವ್ ಬರ್ತೀವಿ.
ಸುಮ್ಮಿರ್ಲಿಪ್ಪ, ಸುಮ್ಮಿರ್ಲಿಪ್ಪ, ಸುಮ್ಮರ ಇರ ಹಂಗ್ಯಾಕ್ ಮಾಡ.
ಆಶೀರ್ವಾದ ಆಶೀರ್ವಾದ ಆಶೀರ್ವಾದ.
ಶಾಪ ಗಿಪ
ನಮಗ
ಏ ಹೋಗ್ರಲೇ ಇಲ್ಲ ಸಾಕ, ಅವ್ ಕಾಲ್ ಬ್ಯಾನೆ ಆಗತ್ತಾವು.
ಕೊಟ್ಟಾರ ಹೇಳ್ರಿ. ಅದಾರ ನಿಮ್ ಕೈಯಾಗ ರೊಕ್ಕ ಕೊಡಕ್ ರೊಕ್ಕ ತಂದಿಲ್ರಿ ನಾವು.
ಹಾ ಹಾ ಹ್ಮ್
ಅದ್ ನಾಳೆ ಚಿನ್ನಿ ಬರ್ತೈತಲ್ರಿ, ಎತ್ತ ಲಂಬ ಎಟ್ಟ ಪಿಂಡ್ರ ಅಂದ್ರಲ್ಲ,
ಹ್ಮ್
ಅದ್ರಾಗ ಅರ್ಧ ನೀವು ತಗೊಂಡ್ಬಿಡ್ರಿ.
ಅದ್ರಾಗ ಒಂದ್ ಅರ್ಧ ನಿಮ್ ಕೊಟ್ ಬಿಡ್ತೀವಂತ.
ಹಾ ಅರ್ಧ ನೀವ ತಗೊಂಡ್ ಉಳ್ಕೆ
ಚಲೋ ಕಾಕಡ ಗೆರೆ ಕಂಟು ಬಿಟ್ಟವಪ್ಪ. ಹೋಗ್ರಿ ಅಪ್ಪ ಹೋಗ್ರಿ. ಮತ್ ಸಿಟ್ಟಿಗೆ ಹತ್ರ ನಮ್ ದೇವ್ರ ಬಾಯ್ದು ಹೋಗತ್.
ಬರ್ರಿ.
ಏ ಏ ಹೋಗ್ರಿ ಆ ಕಡೆ, ಎಲ್ಲಾರು ಗಂಟೆ ಬಿದ್ರಿ?
ಮೊದ್ಲು ಸಿಟಿ ಬರ್ತಾನ ಬರ್ರಿ.
ಅವನ ಗಂಟ ಹತ್ತಿದ್ರು ಹತ್ತಿ ಅವರು ಕರೆಕ್ಟ್ ನೋಡಿ ಬಂದಾರ ಮಕ್ಕಳು ಅವರು. ಅವರೆಲ್ಲ ಪಕ್ಕ ಕಿಲಾಡಿ ನನ್ನ ಮಕ್ಕಳ. ನಮಗೂ ಸಾಲ ಹೆಚ್ಚಾಗಿ ವೇಷ ಹಾಕೊಂಡ್ ಕೂತೀನಿ, ಇನ್ನೇನಿಲ್ಲ. ಖರೆ ಅಂದ್ರೆ ಗಂಟು ಹತ್ತಿಪ್ಪ ಅಂತಂದ್ರ ನಾವೊಂದ್ ಎರಡ್ ಮೂರು ಚಿನ್ನಿ ತಗೋದ್ ಕೆರಿಂದ ಆ ಕಡೆ ಗೋವಾದ ಕಡೆ ಹೋಗಿ ಎಲ್ಲಾನು ಮಕಾಡ್ ಬದಲು ಮಾಡ್ತಾರಂತಲ್ಲ, ಹಂಗ ಮಕ್ಕಳು ಬದಲು ಮಾಡ್ಕೊಂಡು ಎದ್ದು ಅಲ್ಲೇ ಒಂದ್ ಯಾವ್ದಾದ್ರು ಚಲೋದ ಒಂದ್ ಕೆಂಪನ್ ಹುಡುಗಿ ನೋಡ್ಕೊಂಡ್ ಮದ್ವೆ ಆಗಿ ಸಟ್ಲ ಆಗಿ ಹೋದ. ಅವ್ರ ಹಡ ಅಲ್ಲಿವರೆಗೆ ಬರ್ಲಿ. ಅವನು ಎಲ್ಲಿ ಹೋಗ್ಯಾರ ನೋಡ್ತಾನ ಅವ್ರು. ಈ ಕಡೆ ಹೋಗ್ಯಾರ ಅವ್ರು, ಈ ಕಡೆ ಅದು ಹೋಗಿ ಬಿಡ್ತೇನೆ. ಹ್ಞೂ, ಯಾರು ಕೂನ್ ಹಚ್ಚಿದ್ರಂದ್ರೆ ಇಕ್ಕಟ್ಟ ಇದು ಮಾಡಿದ್ರ ಆತ ನೋಡಿ.
ಅವ್ವ ಮಗಳ, ನಿನ್ನ ಗಲ್ಲದ ಮ್ಯಾಗ ಮಚ್ಚ ಐತಿ, ಯಾರು ಯಾರ ಜೋಡಿ ಹೋಗಾಕ ಹೋಗ್ಬೇಡ.
ಆಯ್ಪ. ಯಪ್ಪ ಮಾಚ್ಯ, ಈ ಮಾಚ್ಯ,
ಆ ಮಚ್ಚ ಅಲ್ಲವ, ಗಲ್ಲದ ಮ್ಯಾಗ ಮಚ್ಚ ಐತಿ, ಅದ್ರ ಸಂಬಂಧ ನಿನಗೆ ಹೇಳೋದು.
ಈ ಮಾಚ್ಯ, ನಾ ಮಾಚ್ಯ, ನಾನು ಈ ಮಾಚ್ಯ ಅಂತ ತಿಳ್ಕೊಂಡಿನಿ.
ಈ ಗಲ್ಲದ ಮ್ಯಾಗ ಮಚ್ಚಿದ್ರ ಸಂಬಂಧ ನಿನ್ ಹೊಳಿ ಕಾಣಿಸ್ತಾರತ್ ನಾ ಹೇಳಿನಿ.
ಯಪ್ಪ ಡ್ಯಾಮಿ ಕಾಣಿಸ್ತಾರನ?
ಡ್ಯಾಮಿ ಕಾಣಿಸ್ತದ, ಅಲ್ಲೇ ಕಡ್ದ ಇದು ಡ್ಯಾಮ್ನಾಗ ಹಾಕ್ತಾರ ನಿನ್.
ಕಡ್ದು ಹಾಕ್ತಾರ. ಯಪ್ಪ ಹಂಗ ನಮ್ಮ ಮನಿ ಬಿಟ್ಟು ಎಲ್ಲಿ ಹೋಗಲ್ಲ.
ಹಂಗ ಬಿಡುದಿಲ್ಲ. ನಾನು ಕೇಳಾರ್ದ ಎಲ್ಲಿ ಹೋಗಕ್ ಹೋಗ್ಬೇಡ ಬಾಯಿ ನೀನು.
ಹಾ ಯಪ್ಪ. ಈ ಗುಲಾಬಿ ಹೂ ನಿನಗಾಗಿ, ಚೆಲ್ಲುವ ಪರಿಮಳ ನಿನಗಾಗಿ, ಬಾ ಅಂದ್ರ ಬರವಲ್ಲಿ ಕುಶಲ, ಫೋನ್ ಹಚ್ಚಿ ಕಾಡ್ಸಿ ಒಗ್ಗಲ.
8.
ಏ ಇದೇ ಹುಡುಗಿರ್ಬೇಕಲ್ಲ ಯಪ್ಪ, ನೋಡ್ಗ 3 ಫುಟ್ ಅಂದ, 3 ಫುಟ್ ಅಂದ.
ಹೌದೌದು,
ಮತ್ ಮಚ್ಚಿ ಗಿಚ್ಚಿ
ಮಚ್ಚ ಆಚೆ ಕಡೆ ಗಲ್ಲಕ್ಕೆ ಐತೆ.
ಇದ ಹುಡುಗಿ. ಹೌದು ದೋಸ್ತ, ಹೌದು.
ಹೌದಲ್ಲ ನೋಡಿಲೆ, ಈ ಹುಡುಗಿ ಹಿಡ್ಕೊಂಡ್ ಹೋದೆ ಅಂತ ತಿಳ್ಕೊ ನೀನು, ಪೂಜೆ ಮಾಡ್ತಾನಂತ. ಎತ್ತ ಲಂಬ ಎತ್ತ ಪುಂಡ ಏನ್ ಹೇಳ್ತೀನಿ ಮಸ್ತ್ ಆಕತೆ. ಹಾ ಹೋಗೋಣಂತ.
ಬರ್ರಿ ದೋಸ್ತ, ಹಿಂಗ ಹಿಂಗ ಹೋಗ್ಯಾಳ, ಇಲ್ಲೇ ಹೋಗ್ಯಾಳಕ್ಕೆ. ನೀ ಹೋಗುವ, ನಾ ಹಿಂಗ ಬರ್ತೇನೆ.
ಎಲ್ಲಿ ಹೋದ್ರು ಸುಳಿ ಮಕ್ಕಳು ಒಟ್ಟಲ್ಲಿ ಬಿಟ್ಕೊಟ್ಟು ಆದ್ರೆ ಎಲ್ಲ ಹೊಡೆದ್ರೆ ಯಾವ.
ಅಯ್ಯೋ ಓ ನುಗ್ಗು ಹಗ್ಗ ಎಲ್ಲಿ ಹೋದ್ರು ಮಾರ ಇವ್ರು ನನ್ ಬಿಟ್ಕೊಟ್ಟು ನಾನು ಬಡಿಸಿ. ಓ ಯಪ್ಪೋ ಯವ್ವ, ತೂ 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 ಮೈಯೋ ಅಯ್ಯೋ ಮಾರಾಯ.
ಇವ್ರವ್ರು ಏನ್ ಕಟ್ಟಿದ್ರು ನೇಪ, ಮನುಷ್ಯರ ಮಕ್ಳದಾರ, ದನ ಮಕ್ಳದಾರ ಅವ್ರ. ಅವ್ನ ಅವನ ಆ ಬಾಬಾ ಹೇಳನಂತೆ ಹುಡುಗಿ ಹಿಡ್ಕೊಂಡು ಹೋಗ್ಲಿ, ಇವ್ರ ನುಗ್ಗ ಕಟ್ಟಿದ್ರ ಅಸಲ. ಇವ್ನು ಪ್ಯಾಂಟ್ ಯಾರು ಇಲ್ಲಲ್ಲ ಇಲ್ಲಿ, ಪ್ಯಾಂಟ್ ನಿಚ್ಚ ಕಟ್ಟದಾರಪ್ಪ ಬೇಷಂಗ ಅವ್ರು. ಅವ್ನ ಪ್ಯಾಂಟ್ ಅಂತ ಕುಂದ್ರ ಬಂತ ಬೊಮ್ಮರ. ಅವ್ರು ಈ ಸುಳಿ ಮಕ್ಳು ಎತ್ತ ಹೋದ್ರು ಅಂಬ್ರು. ಇಲ್ಲಿದಾರ ಇವ್ರು ಅವ್ರು. ಏ ಲೇ ನಿಂದಿರ್ಲೇ, ಲೇ ನಿಂದಿರ್ಲೇ ಅಪ್ಪ,
ಯಪ್ಪ.
ಇಲ್ಲಿ ಬಂದು
ಏ ನಿಂದಿರ್ಲೇ ಅಪ್ಪ, ಏ ಅಪ್ಪ, ಏ ಅವನವನ ಒಳಗ್ ಹೋಗಿದ್ದಪ್ಪ, ನುಗ್ಗು ಕಟ್ಟದ್ ಬಿಡ್ಲಿ ಅಪ್ಪ ಮುದುಕ.
ಹಂಗೋ ದೋಸ್ತ.
ಅವನವನ ಹುಡುಗಿ ಹುಡುಗಿ ಹಿಡ್ಕಕ್ ಹೋಗಿಲ್ಲ ಅಪ್ಪ ನುಗ್ಗ. ನಿಮ್ಗೇನಾತ್
ಮೀಸಿ
ಒಂದೊಂದು ಸೊಂಟ ಮುರಿದ್ರಿಪ್ಪ ಅಲ್ಲಿಪ್ಪ.
ನಂದು ನಡಾನ ಹೋಗೈತಿ, ಕಾಲು ಹೋಗೈತಿ, ಬಾಳ್ ಬಡದ್ರಪ್ಪ.
ನನ್ನ ಕಾಲು ವಾಂಕಾಗೈತಿ.
ಹೌದಾ?
ಸೊಂಟ ಮುರಿದು ಮರ.
ಯಪ್ಪ, ನೋಡಿ ಇದು ಏನು ಬೇಡ.
ಹೋದ್
ಆ ಬಾಬಾನ
ನಿಮ್ಮವ್ರಲೇ ನಿಮ್ ಮಾತ್ ಕೇಳಿ ಕಿಶಂದ್ರ ಇದೇ ಐತಿ ಆದೈತಿ ಹುಡುಗಿ ಹಿಡ್ಕೊಳಕ್ ಹೋಗಿ ಕಿಶನ್ ಶಿಸ್ತ ಕಟ್ಟಿಸ್ಕೊಂಡ್ ಬಂದಿವಿ ಮಕ್ಕಳ್ರಿ.
ನೋಡ್ಲಿ, ಯಾರ ಮನೆ ನೋಡ್ಲಿ ಅಪ್ಪ, ಮಕ ನೋಡ್ಲಿ.
ನೋಡಿಲ್ಲ ಅವ್ನು ಹೋಗಿರ್ ಬರ್ರಿ ಹೋಗ ನಿಮ್ಮ ಅವ್ರ ಯಾ ನಿಧಿನಿ ಬೇಡ ಏನು ಬೇಡ ಬರ್ಲಿ ಅಪ್ಪ.
ನಡ್ರಪ್ಪ, ನಡ್ರಿ, ಹೋಗ್ ನಡ್ರಿ.
ಅವ್ನ
ಏ ಮಾಟ ಮಂತ್ರ ಅಂತೇಳಿ ನಮ್ಮ ಹುಡುಗಿ ಬಂದ್ರಿ ಬೋಸಡಿ ಮಕ್ಕಳ, ಇನ್ನೇಮ್ ಸಿಗ್ರಿ ನಿಮ್ಗ ಕಾಕ? ಮಾಟ ಮಂತ್ರ ನಮ್ಮ ಹುಡುಗಿ ಬಂದ್ರ ಆ
ನೋಡೋಣ, ಕಲಾಜ ಇದು ಹುಡ್ಕ್ಯಾಡ್ನು ಅಂತ ಸಿಕ್ರ.
ಆ ಶೇಖರ್ ನೋಡ್ಲಿ ಅವ್ರ ತೆಂಗಿನ ಕಟ್ಟಿ ಬಡಿ.